ಉಲ್ಲಪ್ಪ ಬಂಗಾರ, ಉಲ್ಲಪ್ಪ, ಅಳಬಾಡ ಬಂಗಾರಿ. ಆತು, ಒಂದ್ ನಿಮಿಷ ತಡಿ. ಹಾಲು ಬಿಸಿಯಾಗಿದ್ವಲ್ಲ, ಆರಾಕಿಟ್ಟಿನಿ. ಒಂದ್ ಈಟ್ ತಡಿ. ಶೋ ಶೋ ಶೋ, ಎಂತ ಅಳ್ತೀಯಪ್ಪ ಬಂಗಾರ ನೀನು? ಆರ್ಬೇಕ ಬ್ಯಾಡ್ವಾ ಬಂಗಾರಿ? ಆರಿದ ಕೂಡಲೇ ಕುಡಿಸ್ತೀನಪ್ಪ. ಯಾಕೆ ಇಷ್ಟ ಅಳಕತ್ತಿ ಇವತ್ತು? ಸುನಿತಾ, ಏ ಸುನೀತಾ, ಏ ಸುನೀತಾ, ಎಲ್ಲೋಗ್ಯಾಳ ನೀ ಹುಡುಗೋಬೇಕೆ? ಸುನೀತಾ, ಏನಾತು? ಯಾಕೆ ಅಳಕತ್ತೈತಿ ನನ್ನ ಮೊಮ್ಮಗ? ಈ ಅತ್ತಿಯರ, ಅವಂಗ ಹಶುವಾಗೈತ್ರಿ. ಅವಂಗ ಹಾಲು ಸಾಲ್ವಲ್ವಾಗ್ಯಾವ್ರಿ, ಅದಕ್ಕೆ ಅಳಕತ್ತಾನ್ರಿ. ಅದಕ್ಕೆ ಮೊನ್ನೆ ಕೇಳಿ ಬಂದಿದ್ನ ಡಾಕ್ಟ್ರಿಗೆ, ಏನಾಗೋದಿಲ್ಲ, ಆಕಳ ಹಾಲು ಕಾಸಿ ಬಿಸಿನ ಆರಿಸಿ ಪೂರಾ ಕುಡಿಸ್ರಿ, ಏನಾಗಲ್ಲ ಅಂತ ಹೇಳ್ಯಾರ. ಅದಕ್ಕೆ ಕುಡ್ಸಕತ್ತೀನ್ರಿ ಈಗ. ಅವು ಆರಾಕಂತ ಇಟ್ಟಿನಲ್ಲ, ಇವ ತಡ್ಕೋವಲ್ಲ, ಅಷ್ಟನಂತ ಇಷ್ಟ ಅಳಕತ್ತ ನೋಡ್ರಿ. ಬಾರ ಬಂಗಾರ, ಇಲ್ಲಿ ಬಾ, ನಾ ಕಟ್ಟಿ ಮೇಲೆ ಕುತ್ಕೊಳಂ ಬಾ. ಅವ್ವ ಹಾಲು ಆರ್ಸಿ ನೀನು ಕುಡಿಸ್ತಾಳಂತ. ಬಾಲೆ ಬಂಗಾರ, ಇಲ್ಲಿ ಬಾಲೆ ಅಪ್ಪಾಜಿ ನೀನು. ಯವ್ವ, ನನ್ನ ಮೊಮ್ಮಗ ಎಂತ ಬಂಗಾರ ಗುಂಡದನ ಯವ್ವ. ಬಾರ ಬಾರಪ್ಪಾಜಿ. ಅವ ನಿಮ್ಮ ಹತ್ರ ಬರಂಗಿಲ್ರಿ. ನೀವು ಯಾವಾಗಾರ ಒಮ್ಮೆ ಎತ್ತಿಗೆ ಮುದ್ದಾಡಕ್ ಹೋದ್ರ ಅವ ಬರ್ಬೇಕಲ್ಲ. ಮೊದ್ಲ ನಿಮ್ಮ ಮಗನವ ಕಟ್ಟನ ಕಡದ್ರೆ ಬಿಟ್ಟು ನಿಮ್ಮ ಚಾಳಿ ಅಂತಾನ, ಅಂತವದನವ. ಸೂಜಿ ಮುಂಬಾರ ಬಾರ್ದು, ಸೂಜಿ ಹಿಂಬಾರ ಬಾರ್ದು. ನಾನ ಎಲ್ಲ ಕುಡಿಸ್ತೀನಿ ತೋರಿ, ಪರವಾಗಿಲ್ಲ. ಆರಕ್ಕೆ ಇಟ್ಟಿನ ತಾಟ್ನಾಗ ಆರ್ಲೇವ್ ಹಾಲು. ಈಕೆ ಬೇಕಿ. ಸುನೀತಾ, ಅಯ್ಯ, ಅದೇನಂತಾರಲ್ಲ ಹಂಗಾತ್ ನೋಡು. ನಾನು ಎತ್ಕೋಬೇಕು, ಮುದ್ದಾಡ್ಬೇಕು ಅಂತನ ಬರ್ತೀನವ. ನಾ ಬಂದಾಗ ಇಲ್ಲ ನೀ ಎತ್ಕೊಂಡು ಹಾಲು ಕುಡಿಸ್ತಿರ್ತಿ ಒಂದು, ಇಲ್ಲ ಅಂದ್ರೆ ನಿನ್ ತೊಡಿ ಮೇಲೆ ಮಕ್ಕೊಂಡಿರ್ತಾನ, ಇಲ್ಲ ನಿನ್ ಬಾಜು ಮಕ್ಕೊಂಡಿರ್ತಾನ, ಸುಮ್ಮ ಹೊಕ್ಕಿನಿ. ಇಲ್ಲ ನಿನಗಂಡ ಎತ್ಕೊಂಡು ಅಡ್ಡಾಡ್ಸಕ್ ಕರ್ಕೊಂಡು ಹೋಗ್ತಾನ, ಇಲ್ಲ ಅಂದ್ರೆ ನಿಮ್ಮ ಅಣ್ಣ. ನಿಮ್ಮ ಅಣ್ಣ ಅಂತೂ ಬಿಡು, ಒಂದ್ ಕಡೆಗೆ ತನ್ನ ಮಗಳು ಇಟ್ಕೊಂತಾನ ಒಂದ್ ಸೊಂಟದಾಗ, ಇನ್ನೊಂದ್ ಸೊಂಟದಾಗ ನಿನ್ನ ಮಗನ ಇಟ್ಕೊಂತಾನ. ಅವ್ರಿಬ್ಬರನ್ನು ಇಟ್ಕೊಂಡು ಹೊಂಟ ಬಿಡ್ತಾನ. ಆ ಹುಡುಗಿನೂ ಎತ್ಕೊಂತಾನ, ನಿನ್ನ ಮಗನ್ನೂ ಎತ್ಕೊಂತಾನ. ಏನ್ ಹಾಗ ಇಳಿಸ್ಬಾರ್ದಂತೀರಿ. ಯಾವಾಗವ ನಾ ಎತ್ಕೊಂಡು ಮುದ್ದಾಡ್ಲಿ? ಹೊತ್ತರ ಆಗ್ಬೇಕಾ? ಆತು, ಅವನೊಂದಿಟ್ಟು ಕೊಡಿ ಇಲ್ಲಿ, ಒಂದಿಟ್ಟು ಚಾಕಿಡು. ಅಯ್ಯೋ, ಆ ಅತ್ತಿಯರ, ಅವು ಏನಾಗ್ಯಾವನ್ರಿ ಮುಂಜಾನೆ ಯಾವ್ದ್ರ ಕೈಲಿ ಏನಾರ ಹಿಡ್ದಾಳ ಏನ ಸುನೀತಾ ಗೊತ್ತಿಲ್ಲ. ಹಾಲು ಅಷ್ಟು ಹಿಂಡಿದ್ವಲ್ಲ ನಮ್ದ್ರಾಗ ಎಮ್ಮಿವು, ಅಷ್ಟು ಒಡ್ದಾವ್ರಿ ಹಾಲು. ಅದಕ್ಕೆ ಹೆಪ್ಪಾಕಿ ಇಟ್ಟಿನ್ರಿ ಅದನ್ನ. ಹಾಲು ಇಲ್ರಿ ಈಗ, ಹಾಲಂತ ಇರೋದು ಈಗ ಆಕಳದ್ದು. ಈಗ ಹುಡುಗರು ಕುಡ್ಸವಷ್ಟ. ಆಕಿನೂ ಕುಡಿಸ್ತಾಳಲ್ರಿ ಹುಡುಗಿಗೆ, ಅದಕ್ಕೆ ಕರೆಯಾಕತ್ತೀನಿ, ಬಡ ಬಡ ಕುಡಿಸ್ಬಿಡು ಬಾರವ, ಮತ್ ಬೇಕಾದ್ರೆ ಯಾರ್ದಾರ ಮನ್ಯಾಗ ಒಂದ್ ದಿವಸ ಹಾಲದವನ್ನ ಇಸ್ಕೊಂಡ್ ಬರ್ತೀನಿ ಅಂತ ಅದನ್ನ ಹೇಳಾಕತ್ತೀನಿ. ಆಕಿ ಬರಾವಳ್ಳ ಹೊರಗ. ಅಯ್ಯಯ್ಯ, ಇದೇನ ಯವ್ವ, ನನಗ ನಾಷ್ಟ ಮಾಡಿದ್ಮ್ಯಾಗ ಚಾ ಬೇಕಾ ಬೇಕು. ಮುಂಜಾನೆ ಕುಡ್ದಾಗ ಚಲೋ ಇದ್ವಲ್ಲ, ಇವತ್ತ ಹಿಂಡಿರೋ ಹಾಲು? ಹೂರಿ ಅತ್ತಿಯರ, ಇವತ್ತು ಹಿಂಡಿರವನ, ಮುಂಜಾನೆ ಚಾ ಕುಡ್ದಾಗ ಚಲೋ ಅದಾವು. ಈಗ ಇನ್ನೊಮ್ಮೆ ಕಾಯಕ್ ಇಟ್ನಲ್ರಿ, ಇಟ್ಬಿಡಂತಾರೆ. ಈಗ ಹೆಂಗು ಕಿಚ್ಚೈತಂತ ಇಟ್ನಲ್ಲ, ಯಾಕ ಚಟ್ ಚಟ್ ಅಂತ ಹೊಡ್ದಾವು. ಹೊಡೆದಿದ್ದಕ್ಕನ ಮತ್ತೆ ಆರ್ಸಿ ಹೆಪ್ಪಾಕಕ್ಕೆ ಇಟ್ಟಿನಿ ಈಗ ಅದನ್ನ. ಮತ್ತು ಪುಟ್ಟ, ಈಗ ಯಾರಿಗೂ ಇಲ್ಲ ಚಾ. ತಡ್ರಿ, ಈಗ ಅವನೇ ನೀವು ಮತ್ತೆ ಹಾಲು ಏನು ಉಪಯೋಗ್ಸಕ್ ಹೋಗ್ಬೇಡ್ರಿ, ಆಕಳ್ದಾಕಿ ಹುಡುಗಿ ಕುಡಿಸ್ಲಿ. ಹಿಂದಾಗಡ್ಸ್ಯಾಗ ನಾ ನಿಮಗೆ ಯಾರ್ದಾರ ಮನ್ಯಾಗ ತರ್ಸ್ಕೊಡ್ತೀನಂತ. ಒಂದಿಟ್ಟು ಕುಂದ್ರಿ, ಏನಾಗೋದಿಲ್ಲ, ಒಂದಿಟ್ಟು ಚಾ ಹೊತ್ತ ಕುಡಿದ್ರೆ.
ನಿನ್ನ ನನಗೆ ನೋಡಿದ್ರೆ ಎಂತ ತಂಡ ಹಿಡ್ದೈತಿ, ನೀ ನೋಡಿದ್ರ ಹೆಂಗೆ ಮಾಡ್ತಿದ್ದಿ? ಹಾಂ, ಹಾತಾಳವ ಹಾತ, ಏನು ಮಾಡ್ಬೇಕು? ಏನು ಮಾಡಿದ್ರೂ ಒಂದು ಚಾ ಮಾಡ್ಕೊಡ್ತಾಳಂದ್ರೆ ಹಾಲ ಇಲ್ಲ ಅಂತ ಹೇಳಿ ಹ್ಯಾಗೆ ಬಿಡ್ತಾವಳು. ಏನು ಮಾಡ್ಬೇಕು? ಏನು ಮಾಡೋಕ್ಕಲ್ಲ, ನಡಿ. ಚಿಗವರ, ಕರೆದ್ರೇನ್ರಿ? ಹ್ಞೂನಯ್ಯವ್ವ, ಕರಿಯೋದಲ್ಲ, ಕೂಗಕತ್ತಿದ್ದೆ. ಆಕಿಗೆ ಹಾಲದ ನೋಡು, ಆಕಳದ್ದು ಹೋಗಿ ಕುಡಿಸ್ಬಿಡು. ಅವು ಯಾಕ ಕಮ್ಮಿ ಆಗ್ಯಾವು ಇವತ್ತು ಹಾಲು. ನಾನು ಭಾಳ ತಗೊಳ್ಳಿಲ್ಲ, ಬರೀ ಒಂದು ಪಾವ್ ಹಾಲು ತಗೊಂಡೆ. ಇವರಿಬ್ಬರಿಗೆ ಕುಡ್ಸಕ್ಕಲ್ಲ, ಯಾವಾರ ಹೆಸರು ಕುಡಿತಾರಂತಂದು. ಯಾಕ ಇವತ್ತು ಭಾಳ ಕಿರಿಕಿರಿ ಮಾಡಕತ್ತ ನೀವನು? ಹಾಲು ಸಾಲ್ವಲ್ವು ಯಾಕ ಮನ್ಯಾಗ, ಹಂಗಾಗಿ ಇವನ್ನ ಕುಡ್ಸಕತ್ತೀನಿ, ಆಕಿಗೂ ಕುಡಿಸ್ಬಿಡು. ಇವು ಅಂದಂಗ ಇವು ಹಾಲು ನಮ್ಮ ಎಮ್ಮಿ ಹಾಲು ಒಡೆದ ಓಸು. ಯಾಕ ಯಾಕೆ ಕೈಲಿ ಹಿಡ್ದಿದ್ದಿ? ಉಪ್ಪು ಏನಾರ ಬಿದ್ದೈತೇನ ಅದ್ರಾಗ? ಇಲ್ಲ ಬಿಡ್ರಿ ಚಿಗವರ, ಹಂಗೇನಿಲ್ಲ. ನಾನೇನು ಆ ಕೈಲಿ ಕೈಲಿ ಹಿಡಿಯಂಗಿಲ್ಲ, ದಿನ ಅಲ್ಲೇ ಇಟ್ಟಿರ್ತೀನಿ ಕಿಚನ್ ಮ್ಯಾಗನ, ಏನೂ ಆಗಿಲ್ಲ. ಇವತ್ತೇ ಕುಡ್ದವ ಏನ? ಅವು ಮುಂಜಾನೆ ಕರ್ದಿದ್ದ ಹಾಲು ಹೊಡ್ದವ್ರಿ. ಹ್ಞೂ, ಓಸು ಹೊಡ್ದವ್ ನೋಡು. ಅದಕ್ಕೆ ಹೆಪ್ಪಿಗಿಟ್ಟಿನ ಅವನ್ನ. ಕಂಡಾಪಟ್ಟಿ ಒಂದು ಗಡಿಗೆ ಹಾಲು ಹೊಟ್ಟೆ ಉರ್ದೋತು, ಒಂದು 2 ಲೀಟ್ರ್ ಅಕ್ಕವು. ಏನನವ ಯಾವಾಗ ಏನು ಮಾಡ್ತೀರಾ ಏನ ನೀವು? ಅಮ್ಮಾರ, ನೀವು ಮುಂಜಾನೆ ಹಲ್ ತಿಕ್ಕೊಳಕ ಉಪ್ಪಿನ ಡಬ್ಬಿ ಬಿಡಿಸಿದ್ದಂಗೆ ಆತಲ್ರಿ. ಏ, ನಿನಗೇನು ತಲೆ ಬರೋಬರ ಐತಿ ಇಲ್ಲ ಹುಡುಗಿ? ಆ, ನಾನೇ ಉಪ್ಪಿನ ಡಬ್ಬಿ ಬಿಡಿಸ್ತೀನಿ, ನನಗೆ ಅಷ್ಟು ಗೊತ್ತಾಗೋದಿಲ್ಲನ? ಹಲ್ ನಾನು ಇದ್ಲಿಲ್ ತಿಕ್ಕೊಂಡಿನಿ, ಉಪ್ಪಿಲ್ಲ ತಿಕ್ಕೊಂಡಿಲ್ಲ ನಾನು. ಇಲ್ಲ, ನೀವು ಇದ್ದಿಲ್ಲ ತಿಕ್ಕೊಂಡಿಲ್ರಿ ಅತ್ತಿಯಾರ. ಖರೆ ಹೇಳ್ರಿ, ಏನಾತಂತ ಹೇಳಿ. ಅತ್ತಿಯಾರ ನೋಡ್ರಿ, ಆಗಿರೋದು ಆಗಿರುತ್ತ, ಖರೆ ಹೇಳೋದ್ ಕಲೀರಿ ನೀವು. ಅಂದ್ರ ಹಲ್ ತಿಕ್ಕೊಳಕ್ ಉಪ್ಪು ತಗೊಳಕ್ ಹೋಗಿ ನೀವು ಉಪ್ಪು ಒಟ್ಟು ಹಾಲೇ ಕೆಡ್ವಿರಿ, ಹೌದಿಲ್ಲ? ತಡ್ರಿ, ಕುಡ್ದು ನೋಡ್ತೀನಿ. ಹಾಲು ಕುಡ್ದು ನೋಡಿದ್ರೆ ಗೊತ್ತಾಕೈತಿ. ಅಂದ್ ಬಾಯಿ ಹಚ್ಕೊಂಡು ನೋಡ್ತೀನಿ ಒಂದಿಟ್ಟು. ಅಯ್ಯ ಬಿಡ್ರವ ಬಿಡ್ರಿ, ಈ ಮುದುಕಿ ಏನ ಮಾಡಿದ್ರು ಮನ್ಯಾಗ ನಿಮಗೆಲ್ಲಾನು ಕಷ್ಟನ. ಏನು ಏನು ಹಗ ಆಗ್ಬಾರ್ದು ಆಗ್ಬಿಡ್ತು, ನಿಮ್ಮ ಆಸ್ತಿನ ಒಟ್ಟು ಹೋತನ್ನಂಗೆ ಮಾತಾಡ್ತೀರಿ ನೀವಿಬ್ರು. ನೋಡವ, ಹೌದು, ನನಗ ಉಪ್ಪಿನ ಡಬ್ಬಿ ನಿಲಕ್ಲಿಲ್ಲ. ಅದ್ರಾಗ ಅದನ್ನ ಬರ್ಣಿದ್ರಾಗ ಹಾಕಿರಿ, ದೊಡ್ಡದೊಂದು ಬರಡೆ ಅದು. ಆ, ನನಗೆ ಎತ್ತಕರ ಆಗತ್ತನ? ಬಾ ತಗೊಳ ಬಂದಾಗ ಒಂದಿಟ್ಟು ಉಳ್ಳಿತ್ತು, ಹಾಲ ಬಿದ್ದಿದ್ದಂತ್ರ ಕರೆ, ಅದಕ್ಕೆ ಹಾಲು ಹೊಡ್ದ ಭಾಳ. ನಾನೇನು ಬೇಕಂತ ಮಾಡಿಲ್ಲ, ನನ್ನ ನೆನಪು ಇದ್ದಿದ್ದಿಲ್ಲ, ನಾನಾ ಬಿಡಿಸಿ ಅನ್ನೋದು ಹೇಳಾಕ. ಈಗೇನಾತೀಗ ಅದಕ್ಕಂತೇಳಿ ನನ್ಗೀಗೇನು ಚಾ ಕೊಡಲ್ಲ, ಊಟ ಕೊಡೋದಿಲ್ಲ. ಏನು ಮಾಡ್ಬೇಕು? ನಮ್ಮ ಮನ್ಯಾಗ ನಾವ್ ಇದ್ದಿದ್ರ ಇಷ್ಟೆಲ್ಲ ಕಷ್ಟ ಆಕಿತ್ತ ನಮಗ. ಆ, ಏನ್ ಮಾಡಕ್ ಆಗೋದಿಲ್ಲ. ಅತ್ತಿಯರ, ಮಾಡೋದೆಲ್ಲ ಮಾಡಿ ಈ ಥರ ನಾಟಕ ಆಡಕ್ ಹೋಗ್ಬೇಡ್ರಿ ನೀವು. ಅದನ್ನ ಬಂದು ಅವಾಗ ಹೇಳಿದ್ರಂದಿದ್ರ ಕೊನಿಗೆ ಮ್ಯಾಗಲ್ ಹಾಲಾರ ತಕ್ಕೊಂಡು ಅವಾಗ ಕಾಶಿ ಏನ್ರ ಮಾಡ್ತಿದ್ವ. ಈಗ ನೋಡ್ರಿ, ಕಂಡಾಪಟ್ಟಿ 2 ಲೀಟ್ರ್ 3 ಲೀಟ್ರ್ ಹಾಲು ಯಾರು ಯಾರು ಬರ್ತಾರ್ರಿ? ಹಾ, ಈಗ ಅವ ಇದ್ದಿದ್ರ ಹಾಲು ನಾವು ಅಷ್ಟು ನಾವು ತಿನ್ನೋದಕ್ಕ ಉಣ್ಣೋದಕ್ಕ ಎಲ್ಲದಕ್ಕೂ ಆಕಿತ್ರಿ ಹೈನ. ನೀವು ಮಾಡೋದು ಒಂದೊಂದು ಅಲ್ಲ ನೋಡ್ರಿ. ಏನಾರ ಮಾಡ್ರಿ, ಏನಾರ ಹೇಳಿದ್ರಿ ಹಿಂಗತ ಅಳೋದು ಕರಿಯೋದು ಮಾಡ್ರಿ, ರಗಳಿ ಮಾಡ್ತೀರಿ ನೋಡ್ರಿ. ಅನ್ನವ ಅನ್ನು, ಅನ್ಲಾರ್ದ ಏನ್ ಮಾಡ್ತಿದಿ ಅನ್ನು. ಅನ್ನ ಬರಬಾರ್ದು ಬಂದು ನಿನ್ನ ಕೈಯಾಗ ಸಿಕ್ಕೊಂಡು ಇಲ್ಲ ಇಲ್ಲ, ನಾನು ಸೀರೆ ಉಟ್ಕೊಂಡಂಗಾಗಿದ್ದ ಜೀವನ. ಅಯ್ಯಯ್ಯಪ್ಪ, ಯಾರಿಗೂ ಇಂಥ ಗತಿ ಬರಬಾರ್ದು.
ಥೂ ಅಮ್ಮಾರ, ಅದೇನ್ರಿ ಅಷ್ಟ್ ಕೆಟ್ಟ ದನಿ ಮಾಡಿ ಹೇಳ್ತೀರಿ? ಹುಡುಗಿ ಮಕ್ಕೊಂಡೈತಿ, ಮತ್ ಎದ್ದು ಇಲ್ಲಡ್ರಿಲ್ಲ ಅದು ಅಳಕತ್ತೈತೆ. ಇಷ್ಟೊತ್ತು ಕಷ್ಟಪಟ್ಟು ಆಕಿಗೆ ಮೈಯಾಗ ಸುಖ ಒಂದಿಲ್ರಿ ಹುಡುಗಿಗೆ, ಮಕ್ಕೊಂಡಾಳ. ಕೈ ಬಿಡ್ರಿ ಚಿಗವ್ರ, ಕೈ ಬಿಡ್ರಿ. ಹೋಗಿ ಈಗ ಯಾರ್ದಾರ ಮನೆಗೆ ಇಸ್ಕೊಂಬರ್ತೀನಂತ. ಏನು ಒಂದಿಷ್ಟು ಜೋಳ ಕೊಟ್ರೆ ಬೇಕಾದಂಗೆ ಹಾಲು ಕೊಡ್ತಾರೆ. ಏನು ಮಾಡಕ್ ಆಗಂಗಿಲ್ಲ. ನನಗ ಅವರು ಉಳಿಸಿದ್ ನೋಡಿನ್ರಿ ನಾನು, ಹಾಲಾಗ ಉಳ್ಸ್ಯಾರನ್ನ ನೋಡಿಲ್ರಿ ಚಿಗವರ. ಇಲ್ಲ ಅಂದಿದ್ರ ನಾನು ಹೋಗಿ ಎದ್ದು ನೋಡ್ರೆ ನೋಡ್ತಿದ್ದೆ. ಅಲ್ಲವಾ, ನೀನು ಈಗ ಎಲ್ಲ ನಿಂದು ಮೈ ಉಂಡ್ಬಿಟ್ಟತಿ ಈಗ. ನೀನರ ಎದಕ್ಕ ನೀನು ಬಾಳೆ ಅನ್ಕತಿ ಹೇಳು? ಈಗ ನೀನು ಬಾಳೆ ಅನ್ಕೊಳಲ್ಲ ನೀನೀಗ. ಯಾಕ ನಾನೊಬ್ಬಾಕಿ ಎಲ್ಲರ ಕಣ್ಣಾಗ ಒತ್ತಿ ನೋಡು. ನಾ ಮತ್ತೆ ಅವ್ರ ಮನ್ಯಾಗ ಅದೀನಿ, ನಿಮ್ಮ ನಮ್ಮ ಅತ್ತಿಗೆ ಆಕಿನ ಕರ್ಕೊಂಡ್ ಬಂದೀನಿ ಅಂತ ಆಕಿ ನನಗೆ ಮಾತಾಡ್ತಾಳ. ನಿನಗ ನಾನು ಅದೀನಿ ಎಲ್ಲದಕ್ಕೂ ಅಡ್ಡ ಅಂತ ನೀ ಮಾತಾಡ್ತಿದ್ದಿ. ಅವಾಗನ ನೀನಾರ ಬಡ ಬಡ ಬಂದು ನೋಡಿ ಅವು ಬಿದ್ದಿಸ್ ಬಿದ್ದಿರ್ತಾವು, ಏನಾರ ಒಂದ್ ಮಾಡಕರ ಬರ್ತಿತ್ತ? ಉಲ್ಲ ಬಾರ ಬಂಗಾರ ಬಾ, ನೀನು ಮೊದ್ಲು ಹಾಲು ಕುಡಿಸಿ ನಿನಗ ಆಮೇಲೆ ಮಲಗಿಸಿ ನಾನು ಏನಾರ ಮಾಡ್ತೀನಂತ. ಉಲ್ಲಪ್ಪ ಉಲ್ಲ ಉಲ್ಲ, ಜೋರ್ ಮಾತಾಡಕತ್ವೇನು ನಾವು ಜಗಳ ಮಾಡಕತ್ತಿಲ್ಲಪ್ಪ, ಮಾತಾಡಕತ್ತಿದ್ದಿ ನನ್ನ ಬಂಗಾರ. ಬಾರ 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 ಬಾರ. ನೋಡು ಈಗಂಕರು ಅವು ಇಲ್ಲ, ಆಕಳ ಹಾಲನ ಅದ್ರಾಗ ಅದಾವು. ನಾನು ತಾಟಿಗೆ ಹಾಕಿ ಆರಿಸಿ ತೊಗೊಂಡೋಗಿ ಇವ್ನು ಕುಡಿಸ್ತೀನಿ. ಒಂದಿವ್ಸ ಅದಾವ ಈಗ ಅದ್ರಾಗ ಡಬರ್ಯಾಗ ಕಾಸಿಟ್ಟಿನಿ, ಆರಿಸಿ ಬಡ ಬಡ ಹುಡುಗಿ ಕುಡಿಸು. ಆಮೇಲೆ 2 ರೂಪಾಯಿ ತಂದು ಕೊಡು, ನಮ್ಮ ಅತ್ತಿಗೇನ ಚಾ ಅಂತ ಮಾಡಿಕೊಡು. ಏನು ಆತಾಡ್ರಿ ಚಿಕ್ಕವ್ರ, ಮಾಡ್ತೀನಂತ. ಆಕಿ ಮಕ್ಕೊಂಡಳ, ಆಕಿ ಎದ್ದ ಮ್ಯಾಗ ಆಕಿ ಹೊಟ್ಟೆ ಹಸ್ತಿರ್ತೈತಿ, ಅವಾಗ ಆಕಿನೂ ಜೋರು ಅಳ್ತಾಳ, ಅವಾಗ ಕುಡಿಸ್ತೀನಂತ. ಈಗ ಡಬ್ರ್ಯಾಗ ಇರ್ಲಿ, ಮುಚ್ಚಿಟ್ಟು ಆಚೆ ಕಡೆ ಇಟ್ಟೊಕ್ಕಿನಿ. ಮತ್ತು ಅದ್ರಾಗನು ಉಪ್ಪು ಪಪ್ಪ ಬಿತ್ತಂದ್ರೆ ಏನೋ ಅಂತಾರಲ್ಲ ಹುಡುಗರು, ಮತ್ತೆ ಹಸ್ಕೊಂಡು ಅಳಕತ್ತು ಬಿಡ್ತಾವ. ಹಾಂ, ಮತ್ತು ಅದ್ರಾಗ ಆಕಿ ಒಂದಿಟ್ಟು ದೊಡ್ಡಕ್ಕಿದಾಳ ಇವನ್ಕಿನ, ಆಕಿಗೆ ಸಾಲುದಿಲ್ಲ. ಮತ್ತು 6 ತಿಂಗಳ ಮ್ಯಾಲ ಆದ್ರ ಮತ್ತೇನ್ರ ಒಂದಿಟ್ಟು ಹಂಗ ತಿನ್ಸೋದು ರೂಢಿ ಮಾಡ್ಬೇಕು. ಅವು ಇವನ್ನ ರಾಗಿನ ಚಂದಾಗ ಹುರಿದು ಮೊದ್ಲು ತೊಳಿ, ಮೊದ್ಲು ತೊಳಿ ಅವ್ನು ಸ್ವಚ್ಛಗ ಹಸ್ ಮಾಡಿ ತೊಳಿ ರಾಗಿನ. ತೊಳೆದು ಚಂದಾಗ ಒಣ ಹಾಕು. ಒಣ ಹಾಕಿದ್ಮ್ಯಾಗ ಹುರಿದು ಸರಿ ಮಾಡಿ ಇಬ್ರಿಗೂ ಕುಡ್ಸಕ್ ಬರ್ತೈತಿ. ಇನ್ನೇನು ಇವನು ಇನ್ನೊಂದು ತಿಂಗಳಿಗೆ ಇವನಿಗೂ ಮತ್ತೆ ಹಾಕಬೇಕಾಗತ್ತಾ, ಇವಂಗೂ ಹಾಕನಂತ ಅವಾಗ ಇಬ್ರಿಗೂ. ಈಗಂಕ್ರು ಆಕಳ ಹಾಲು ಕುಡ್ಸುನು ಹೋಗು, ಆಕಿ ಆದ್ಮೇಲೆ ಮಾಡುವಂತೆ ಅಂತ ಹೋಗಿ ಒಂದ್ 2 ರೂಪಾಯಿ ಹಾಲು ತೊಗೊಂಬರ್ತೀಯ ನೋಡು. ಇವ್ರ ಮನ್ಯಾಗ ಕನಕ ಹೊಕ್ಕಾರ ಮನ್ಯಾಗ. ಈಗ ಇರ್ಲಿ ಬಿಡ್ರಿ, ಈಗ ಯಾರಿಗೆ ಬೇಕಾಗೈತ್ರಿ ಚಿಗವರ ಚಾ? ಇವರು ಹೋಗ್ಯಾರ, ಮತ್ತು ಕಾಕರು ಹೋಗ್ಯಾರ, ಯಾರು ಇಲ್ಲ. ನೋಡೋಣಂತ ಅಮ್ಮರ್ಗೆ ಅಲ್ರಿ, ಈಗ ಒಂದು 5 ನಿಮಿಷ ಬಿಟ್ಟು ಬಿಟ್ಟು ತಂದು ಮಾಡಿ ಕುಡಿಸ್ತೀನಂತೆ. ಯಾಕಂದ್ರೆ ಹುಡುಗಿವು ಒಂದಿಷ್ಟು ಅರಿಬದವ್ರಿ, ಅವ್ನು ಒಗದೇ ಇಲ್ಲ. ಅವ್ನ ಹಾಗ ಇಡಬಾರ್ದಂತ ನಮ್ಮವ್ವ ಬೈತಿದ್ಲು. ಮೊದ್ಲು ಹೋಗಿ ಅವನ್ನ ಹೇಲರ್ ಬಿ ಎಲ್ಲ ಒಗದು ಒಣಾಕಿ ಬರ್ತೀನಿ ರೀ, ಆಮೇಲೆ ಹಾಲು ತಂದು ಚಾ ಮಾಡ್ತೀನಂತೆ. ಅಯ್ಯ, ಅಷ್ಟಂತ್ಲೆ ಹುಡುಗಿನೂ ಹೇಳ್ತಾಳ, ಮತ್ತು ಹೊತ್ತಾಗತ್ತೆ ನನಗೆ. ನಾ ಆತೋರಿ, ಅವ್ನು ಒಂದೆರಡು ಹಿಂಡು ಬರ್ತೀನಿ. ಹಾಂ ಹಾಂ, ಹಂಗೆ ಇವನು ಅದಾವ ನೋಡು ಇದ್ರಾಗ ಬಚ್ಚಲ್ ಮನ್ಯಾಗ, ಅವನು ತೊಗೊಂಡು ಒಗದ್ ಬಿಡು. ತೊಗೆ ಕೈಯಾಗ ಇಬ್ರು ಒಗಿತಿದ್ದತ್ತಾಗ. ಹ್ಞೂ ಆತಾಳ್ರಿ. ನೋಡ್ ನೋಡು, ಆ ನಿಮ್ಮ ಅಣ್ಣನ ಹೆಂಡತಿಗೆ ಏಟ್ರ ಕಬರ್ ಐತಿ, ಆ ಏಟ್ರ ಕಬರ್ ಐತಿ, ಹೆಂಗಂತ ನೋಡು. ಆಮೇಲೆ ಹೊಕ್ಕಳಂತ ಎಲ್ಲರ ಬಿ ಎಲ್ಲ ಒಗದು ಆರಾಮಾಗಿ ಕಿ ಹೋಗಿ ತಂದು ಕೊಡ್ತಾಳ. ಆ ಚಾ ಮಾಡಿ ಕುಡ್ದಂಗ ನಾನು. ಅಲ್ಲ, ಈ ಮುದುಕಿ ಏನೋ ಒಂದಿಟ್ಟು ತಂದು ಹಿಡ್ದೈತಿ, ಅದಕ್ಕ ಒಂದಿಟ್ಟು ಚಾ ಮಾಡ್ರವ ಅಂದ್ರೆ ಏಟ್ ಮಾತಾಡಿಸ್ಕೋಬೇಕು ನಾನು. ಅಯ್ಯವ್ವ, ಈ ಮುದುಕಿಯರ ಜೀವನ ಇರಬಾರ್ದಪ್ಪ, ವಯಸ್ಸಾದ್ಮ್ಯಾಗ ಇರಬಾರ್ದು.
ಥು, ಎಷ್ಟು ಹೇಳಿದ್ರಷ್ಟೇ ಈ ಮುದುಕಿಗೆ. ಬಲೆ ಬಂಗಾರ, ಬಾ, ನೀ ಕುಡಿಯುವಂತಂದು ಬಾಪ. ಹ್ಞೂ, ನೀವಷ್ಟ ನಿಮ್ಮ ನಿಮ್ಮ ಮಕ್ಕಳು ನೀವು ಎಲ್ಲ ಚಂದ ತಿಂದು ಉಂಡು ಆರಾಮಾಗಿರ್ರಿ. ಈ ಒಬ್ಬಾಕಿ ವಯಸ್ಸಾಗಿರೋ ಮುದುಕಿ ಏನಾದ್ರೂ ಏನಾಗ್ಬೇಕಾಗಿತ್ತು ಈ ಮನ್ಯಾಗ? ಒಂದಿಟ್ಟು ಮಾನಗೂ ಮರ್ಯಾದಿನ ಕೊಡೋದಿಲ್ಲ ನನಗ. ಯಾಕಿರ್ಬೇಕ ಏನ ಈ ಮನ್ಯಾಗ? ನನ್ನ ಮಾತಂದ್ರ ಲಕ್ಷ, ನಾನಂದ್ರ ಲಕ್ಷ. ಈಕಿಗಂಕ ಈಕಿ ಮನ್ಯಾಗ ಬಂದದೀನಂತಂದು ಇಷ್ಟ ಜೀವ ತಿಂತಾಳ ನೋಡು. ನನಗ ನನಗ ಆಮೇಲೆ ತಂದು ಕುಡಿಸ್ತೀಯಾ? ಮಾತು ನೋಡು, ಮಾತು ಸುತ್ತಕೊಂಡು ಹೊಡೆದಂಗದಾವ ಈಕಿವು. ಮಾಡ್ತೀನಿ. ನಿನ್ನ ಮಗಳು ಎದ್ದು ಕೈ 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 ಅಂತಂದು ಹೊಯ್ಕೆಬೇಕು. ಹಂಗ ಮಾಡ್ಲಿಲ್ಲ ನೋಡ್ತೀರ ನೀನು. ಐತ್ ನಿನಗ. ಇಡ್ತೀರ, ಹಾಲು ಇಡ್ತೀರಾ ನೀವು? ನಿಮ್ಮ ಮಕ್ಕಳಿಗಾದ್ರೂ ತೆಗೆದು ಹಾಲು ಇಡ್ತೀರಾ? ನೀವು ಮಾಡಿಕೊಡ್ಲಿಲ್ಲ ಅಂದ್ರೆ ಏನ್ರಲೇ? ನೀವು ಮಾಡ್ಕೊಡ್ಲಿಲ್ಲ ಅಂದ್ರೆ ಏನ? ಓಸು ಹಾಲು ಹಾಕ್ಯಂಡು ಚಾ ಮಾಡ್ಕೊಂಡು ಹಿಗ್ಗಿ ನಾನ ಕುಂದಿರ್ತೀನಿ. ನಾನ್ ನಾನ್ ನನಗೆ ಕುಡಿಸ್ತೀಯ? ನನಗೆ ಕುಡಿಸುವಂತೆ ನಿನ್ನ ಮಗ್ಗ ನಿನ್ನ ಮಗಳಿಗೆ ನೀವು ಕುಡಿಸುವಂತ್ರಿ ಅಂತ ಮಾಡ್ತೀನಿ ನಿಮಗೆ. ಬೋಸುಡ್ಯಾರ, ಚಾ ಮಾಡ್ಕೊಂತೀನಿ. ಏಟ್ ಏಸದ ಓಸು ಹಾಲಾಗ ಚಾ ಮಾಡ್ಕೊಂಡು ಹಿಗ್ಗಿ ಕುಂತ ನಾನು ಮಜಾ ನೋಡ್ತೀನಿ. ನನಗ ನನಗ ಮರ್ಯಾದೆ ಕೊಡೋದಿಲ್ಲ ನೀವು. ಮಾಡ್ತೀನಿ ನಿಮಗೆ.